ಅಲ್ಲ, ನಮ್ ಜಯಮ್ಮ ನೆಕ್ಲೆಸ್ ಬಂದ್ಮೇಲೆ ನಮ್ಮನ್ನೆಲ್ಲ ಮರ್ತೆ ಬಿಟ್ಟವಳಲ್ಲ. ಮೊದ್ಲೆಲ್ಲ ಸರೋಜಿ ಸುಶೀಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಗಳ ಹತ್ರನೇ ಇರೋಳು. ಇವಾಗ ನೋಡಿದ್ರೆ ಅವಳ ಮನೆ ಬಿಟ್ಟು ಆಚೆನೆ ಬರ್ತಾ ಇಲ್ಲ. ನಾವೆಲ್ಲ ಇವಾಗ ಬ್ಯಾಡ್ವಾಗ ಹೋಗಿದ್ವಿ ಅವಳಕ. ಆವತ್ ನೋಡಿದ್ರೆ ಒಂದ್ ದಿನದ ಮಟ್ಟಿಗೆ ನೆಕ್ಲೆಸ್ ಕೊಟ್ಟಿರೋ ಅಂದ್ರೆ ಇಲ್ದವೇ ಮಾತಾಡ್ತಾಳೆ, ಕೊಡಲ್ಲ ಅಂತಾನೆ ಹೇಳ್ತಾಳೆ. ಅದಕ್ಕೆ ನನ್ನ ಸುಶೀಲಿ ಸ್ನೇಹಕ್ಕಿಂತ ಅವಳ ನೆಕ್ಲೆಸ್ ಹೆಚ್ಚಾಗೋಯ್ತಾ? ಹಂಗೆ ಜನಗಳು ದುಡ್ಡು ಬಂದ್ಮೇಲೆ ಹಿಂಗೆ ಆಡೋದು. ಯಾಕ್ಲೆ ಸರೋಜಿ ಒಬ್ಬೊಬ್ಳೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀ, ಏನೈತೆ? ಯಾ ಬಾರೆ, ಜನಗಳು ದುಡ್ಡಿದ್ದಾಗ ಒಂಥರ ಇರ್ತಾರೆ, ದುಡ್ಡಿಲ್ದಾಗ್ಲೇ ಒಂಥರ ಇರ್ತಾರೆ. ಯಾಕ್ಲೆ ಇವಾಗ ಏನೈತೆ? ಅಲ್ಲ ಕಣ್ಲೆ ಸುಶೀಲಿ, ನಾನು ಜಯಮ್ಮನ್ನ ಏನ್ ಮಾತ್ರ ಕೇಳ್ಬಿಟ್ಟೆ. ನಮ್ ಕಡೆಯವ್ರದ್ದೊಬ್ರದ್ದು ಫಂಕ್ಷನ್ ಐತೆ, ನೆಕ್ಲೆಸ್ ಕೊಟ್ಟಿರೆ ಒಂದಿನದ ಮಟ್ಟಿಗೆ ಕೊಡ್ತೀನಿ ತಂದು ವಾಪಸ್ಸು ಅಂದ್ರೆ, ಅಯ್ಯೋ ನನ್ ನೆಕ್ಲೆಸ್ ಕೊಡಲ್ಲ, ನನ್ ಗಂಡನ್ ನನ್ ಮನೆಗೆ ಇಟ್ಕೊಳಲ್ಲ, ಮನೆ ಬಿಟ್ಟು ಓಡಿಸ್ತಾನೆ ಅಂತ ಇಲ್ದವೇ ಕತೆ ಹೊಡಿತಾಳಲ್ಲ ಅವಳು. ಅವು ಕಣೆ ಸರೋಜಿ, ಅವಳ ನೆಕ್ಲೆಸ್ ಬಂದ್ಮೇಲೆ ನಮ್ಮನ್ನೆಲ್ಲ ಮರ್ತೇ ಬಿಟ್ಟವಳೆ ಬಾ ಜಯಮ್ಮ. ಅದಕ್ಕೂ ಮುಂಚೆ ಸರೋಜಿ ಸುಶೀಲಿ ಅಂತ ಬರೋಳು ಮಾತಾಡ್ಸ್ಕೊಂಡು. ಇವಾಗ ನಾವೇ ಹೋದ್ರು ಮಾತಾಡೋದು ಕಷ್ಟ ಆಗೈತವಳು. ಇದೆಲ್ಲ ಆಗ್ತಾರದ ಹಾಳಾದ ನೆಕ್ಲೆಸ್ ಇಂದ ಕಣೆ. ಹ್ಞೂ ಕಣೆ ಸರೋಜಿ, ಆ ನೆಕ್ಲೆಸ್ ಬಂದನೆ ನಮ್ ಜಯಮ್ಮನ್ನ ನಮ್ಮಿಂದ ದೂರ ಮಾಡಿದ್ದು. ಹ್ಞೂ ಕಣೆ ಸುಶೀಲಿ, ಅದಕ್ಕೇನಾನ ಒಂದ್ ಗೊತ್ತಿ ಕಾಣಿಸ್ಬೇಕಲ್ಲ. ಯವ್ವಾ ಏನ್ ಹೇಳ್ತಾ ಇದೀಯ ನೀನು? ಹ್ಞೂ ಕಣೆ ಸುಶೀಲಿ, ಆ ನೆಕ್ಲೆಸ್ನ ಹೆಂಗನ ಮಾಡಿ ಎಸ್ಕೇಪ್ ಮಾಡಿ ಅವಳಿಗೆ ಬುದ್ಧಿ ಕಲಿಸ್ಬೇಕಲ್ಲ ನಾವು. ದುಡ್ಡು ಹಣಕ್ಕಿಂತ ಸ್ನೇಹನೇ ಮುಖ್ಯ ಅಂತ ತೋರ್ಸ್ಬೇಕಲ್ಲ ಅವಳಕ್ ನಾವು. ಯವ್ವ ಶಿವನೇ, ನಾನಂತೂ ಯಾಟಕ್ಕಿಲ್ಲ. ಜಯಮ್ಮನ್ ಮನೆಗೆ ಹೋಗೋದು ಅಂದ್ರೇನು, ಅಯ್ಯಮ್ಮನ್ ಮನೆ ನೆಕ್ಲೆಸ್ ಕದಿಯೋದು ಅಂದ್ರೇನು? ಯಪ್ಪ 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 ಶಿವನೇ, ನನಗಂತೂ ಇದಕ್ಕೂ ಸಂಬಂಧನೇ ಇಲ್ಲ. ಅಯ್ಯ, ನಾವೇನ್ ಕದ್ಬಿಟ್ಟು ನಮ್ಮ ಹತ್ರನೇ ಇಟ್ಕೊಂತೀವೇನೆ? ಅವಳಗ್ ಬುದ್ಧಿ ಬರ್ಲಿ, ಆಮೇಲೆ ನಮ್ಗೆ ನೆನಪಾಗ್ಲಿ, ಆಮೇಲೆ ಕೊಡೋಣಂತೆ ವಾಪಸ್ಸು. ಯಪ್ಪ ಯಪ್ಪ ಯಪ್ಪ, ನನಗಂತೂ ಇದ್ರ ಸವಾಸ್ ಬೇಡ. ನೀನೊಬ್ಬಳು ದೊಡ್ಡ ಹೆದ್ರ ಪುಕ್ಳಿ ಹೋಗೆಲೆ. ಅಯ್ಯೋ ಎದ್ರ ಪುಕ್ಳಿ ಇರ್ಲಿ, ಏನನ್ನ ನನ್ ಗಂಡನ್ ಗೊತ್ತಾದ್ರೆ ಮೆಟ್ಟಲ್ ಹೊಡೆದು ಹೊರಗ್ ಕೊಡಿಸ್ತಾನೆ. ನನಗಿದ್ರ ಸಾವಾಸನೂ ಬೇಡ, ಇದ್ರ ಸುದ್ದಿನೂ ಬೇಡ. ನೋಡೆ, ಕೊನೆಗೆ ಕೇಳ್ತಾ ಇದ್ದೀನಿ, ಈ ಆಟಕ್ಕೆ ನೀನ್ ಬರ್ತೀಯಾ ಇಲ್ಲ ಹೇಳು. ಲೇ ಸರೋಜಿ, ನಾನಂತೂ ಬರಲ್ಲ. ಬೇಕಾದ್ರೆ ನೀನ್ ಹೋಗು, ನೀನ್ ಏನನ್ನ ಮಾಡ್ಕ, ನನ್ನ ಅದಕ್ಕೂ ಕರೀಲೇ ಬೇಡ ನೀನು. ಹಂಗಾದ್ರೆ ಇಷ್ಟೇನಾ ನನ್ನ ನಿನ್ನ ಫ್ರೆಂಡ್ಶಿಪ್ ಇಷ್ಟೇನಾ? ಸರಿ ಬಿಡು ಆಯ್ತು. ಆ ಜಯಮ್ಮ ಚೆನ್ನಾಗಿ ಇನ್ನೊಂದು ನೆಕ್ಲೆಸ್ ಇನ್ನೊಂದು ನೆಕ್ಲೆಸ್ ವಾಲೆಗಳು ಎಲ್ಲ ತಕೊಂಡ್ ಮೆರ್ಕೊಂಡಿರ್ತಾಳೆ, ನಾವ್ ಹಿಂಗೇ ಇರೋಣಂತೆ. ಅವಳು ನಮ್ಮನ್ನ ಎಷ್ಟು ಕೀಳಾಕ್ ಕಾಣ್ತಾಳೆ ನೋಡು. ಇಲ್ಲಾಂದ್ರೆ ಒಂದ್ ಕೆಲಸ ಮಾಡೋಣ ಬಿಡು, ಆ ನೆಕ್ಲೆಸ್ ಕದ್ಬಿಟ್ಟು ಇಬ್ರು ಅರ್ಧ ಅರ್ಧ ಮಾಡ್ಕೊಂಬಿಡೋಣ. ಅದನ್ನ ತಕೊಂಡೋಗಿ ಮಾರ್ವಾಡಿ ಅಂಗಡಿಗೆ ಇಟ್ಬಿಟ್ಟು ಇಬ್ರು ಅರ್ಧ ಅರ್ಧ ಕಾಸು ಹಂಚ್ಕೊಂಡ್ಬಿಡೋಣ. ಇಲ್ಲ ಯಾರನ್ನು ಒಬ್ರು ಇಟ್ಕೊಂಡು ಒಬ್ರು ಕಾಸು ಕೊಟ್ಬಿಡೋಣ, ಏನಂತೀಯ? ಸರೋಜಿ, ನಿಂಗೆ ಇಂಥ ಕ್ರಿಮಿನಲ್ ಐಡಿಯಾ? ಲೇ ಮುಚ್ಕೊಂಡಿರಮ್ಮಿ ಬಾಯ್ನ. 32ಅಲ್ಲೂ ಕಾಣಂಗ್ ಬಾಯಿ ತೆಕ್ಕೊಂಡೋಳೆ, ಮುಚ್ಚೆ ಬಾಯ್ನ, ನೊಣಗಿನ ಓದಾಟು. ನೋಡೆ ಸರೋಜಿ, ನಾನಂತೂ ಯಾಟಕ್ಕಿಲ್ಲ, ನನ್ನ ಮಾತ್ರ ಕರಿಬೇಡ ನೀನು. ನೋಡೆ, ಇವಾಗ ನೀನು ಬಂದ್ರೆ ಸರಿ, ಇಲ್ಲ ಅಂದ್ರೆ ಜಯಮ್ಮನ ಹತ್ರ ಹೋಗ್ಬಿಟ್ಟು ಸುಶೀಲೆ ನನ್ನ ಹತ್ರ ಜಯಮ್ಮನ ನೆಕ್ಲೆಸ್ ಕದೇನೋ ಅಂತ ಅಂದ್ಲು ಅಂತ ಹೇಳ್ಬಿಟ್ಟು ಪಿಟಿಂಗ್ ಇಟ್ಕೊಟ್ಬಿಡ್ತೀನಿ. ಅಯ್ಯೋ, ನಿನ್ ಮನೆ ಕಾಯುವಾಗ ಹೋಗ, ನಾನೇ ಸಿಕ್ಕಿದ್ನ ನಿಂಕ, ಇನ್ಯಾರು ಸಿಕ್ಲೇ ಇಲ್ಲ ನಿಂಕ. ನೀನೇ ಇರೋದು ಈ ಹಳ್ಳಿನಾಗ ನಂಗೆ ಬೆಸ್ಟ್ ಫ್ರೆಂಡು ಅಂದ್ರೆ ನೀನೇ ಇರೋದು, ಇನ್ಯಾರವ್ರು ಹೇಳು. ಬೆಸ್ಟ್ ಫ್ರೆಂಡು ಅಂದ್ರೆ ಏನ್ ಕೆಲ್ಸಕ್ಕೆ ಬೇಕೋ ಅದಕ್ಕೆ ಬರ್ತೀನಿ. ಇಂಥ ಕಳ್ತನಕ್ಕೆಲ್ಲ ಬರಲ್ಲ ನಾನು.
ಇಲ್ಲಿ ನೋಡೆ ಸುಶೀಲಿ, ಕೊನೆ ಕಿತ ಕೇಳ್ತಾ ಇದ್ದೀನಿ, ಬರ್ತೀಯಾ ಇಲ್ಲ ಹೋಗ್ಬಿಟ್ಟು ಡಂಗುರ ಸಾರ್ ಬಿಡ್ಲಾ? ಅಪ್ಪ ಶಿವನೇ, ಇವಳು ಯಾಕೋ ಬಿಡಂಗ್ ಕಾಣ್ತಾ ಇಲ್ಲ. ಹೋದ್ರೆ ಕಳ್ತನ ಮಾಡ್ಬೇಕಾಗ್ತೈತೆ, ಹೋಗಿಲ್ಲ ಅಂದ್ರೆ ಕಳ್ತನ ಮಾಡ್ದಿದ್ರು ದೂರ ಹೊತ್ಕೊಬೇಕಾಗ್ತೈತೆ. ಏನು ಮಾಡ್ ಸಾಯ್ಲಿ ನಾನು? ಅದನ್ನೇ ನಾನು ಹೇಳ್ತಾ ಇರೋದು, ಹೋಗ್ದಿರಾ ಕಳ್ತನ ಮಾಡಿ ದೂರ ಹೊತ್ಕೊಳಕ್ಕಿಂತ ಹೋಗ್ಬಿಟ್ಟು ಕಳ್ತನ ಮಾಡ್ಬಿಟ್ಟು ಕಾಸು ಹಂಚ್ಕೊಳೋದ್ ಬೆಸ್ಟ್ ತಾನೇ. ಇನ್ನೇನು ಮಾಡ್ ಸಾಯೋದು, ನಿನಗೆ ಗೆಳ್ತನ ಮಾಡಿದ ತಪ್ಪಿಗೆ ಎಲ್ಲದೂ ಮಾಡ್ಬಿಡ್ತೀನಿ ನಡಿ. ಹಾ, ಅಗಳೇ ಅಗಳೇ ಜಯಮ್ಮನ್ ಬರ್ತಾಳ ನೋಡೇ. ಓಹೋ, ಸರೋಜಿ, ಸುಶೀಲಿ, ಏನ್ ರಮಿ ಇಬ್ರು ನಿಂತ್ಕೊಂಡು ಗುಡ್ಡೆ ಪಂಚಾಯತ್ಗೆ ನಡೆಸ್ತಾ ಇದ್ರ? ಏನ್ ರಮಿ ಸಮಾಚಾರ? ಆಹಾಹಾ, ಕಳ್ಳೋಡಿ, ಮೊದ್ಲು ನೀನು ಸೇರ್ಕೊಂಡು ಗುಡ್ಡೆ ಪಂಚಾಯತಿ ನಡೆಸ್ತಾ ಇದ್ದೆ, ಇವಾಗ ನಮ್ಮಿಬ್ಬರ ಮೇಲೆ ಆಗ್ತಾ ಇದ್ಯಾ? ಏನಿಲ್ಲ ಜಯಮ್ಮ, ಜಯಮ್ಮ ಇಲ್ಲಿ ಕಾಣಿಸ್ತಾ ಇಲ್ಲ, ಜಯಮ್ಮ ನಮ್ಮನ್ನ ಮರೆತು ಬಿಟ್ಟವಳೆ ಅಂತ ಮಾತಾಡ್ಕೊಂತ ಇದ್ವಿ ಅಷ್ಟೇ. ಅಯ್ಯೋ ಅಯ್ಯೋ, ಹಂಗೇನಿಲ್ಲ, ನಂಗೆ ಶಾನೆ ಕೆಲಸ ಆಗೋಗ್ಬಿಟ್ಟೈತೆ ಮನೆನಾಗ. ಈ ನೆಕ್ಲೆಸ್ ಕಾಯೋದೇ ಒಂದ್ ಕೆಲಸ. ಹ್ಞೂ, ನಮ್ಮ ಹಳ್ಳಿನಾಗ ನಂತ ಬಿಟ್ರೆ ಇನ್ ಯಾರ ಹತ್ರನೂ ಇಂಥ ನೆಕ್ಲೆಸ್ ಇಲ್ಲ. ಆಮ್ಯಾಗ ಬಂದ್ಬಿಟ್ಟು ಯಾರನ್ನ ಕದ್ಗಿತ್ಕೊಂಡು ಹೋಗ್ಬಿಟ್ರೆ, ಹ್ಞೂ, ಹಂಗಾಗಿ ಹಗ್ಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತೀನಿ. ಹಿಂಗೇನ ಆಚೆ ಬರ್ಬೇಕಾದ್ರೆ ನೆಕ್ಲೆಸ್ನ ಹಾಕಂದೆ ಬರ್ತೀನಿ ನೋಡು. ಹ್ಞೂ, ಒಳ್ಳೆ ಕೆಲಸ ಕಣೆ ಜಯಮ್ಮ. ಹ್ಞೂ, ಈಗಿನ ಕಾಲದಲ್ಲಿ ಯಾರನ್ನೂ ನಂಬಂಗಿಲ್ಲ, ಬಂದು ಕಳ್ತನ ಗಿಳ್ತನ ಮಾಡ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀಯಳು? ನೀನೆಲ್ಲ ಹೋಗೋದಾದ್ರೆ ನೆಕ್ಲೆಸ್ ಜೊತೆಗೆ ತಗೊಂಡೇ ಹೋಗು. ಹಾಳಾದ್ ಲೌಡಿ, ಹಾಳಾದ್ ಲೌಡಿ. ನೆಕ್ಲೆಸ್ ಕಳ್ತನ ಮಾಡ್ಕೊಂಬರೋಣ ಬಾರೆ ಅಂದ್ರೆ ಜಯಮ್ಮನ್ ನೆಕ್ಲೆಸ್ ಹಾಕೊಂಡ್ ಹೋಗು ಅಂತಾಳಲ್ಲ ಅವಳು. ಹಾ ಹಾ ಹಾ, ಸುಶೀಲಿ, ಅದೆಂಗೈತದೆ? ನೆಕ್ಲೆಸ್ ನಾ ಹೋಗೋ ಕಡೆ ಎಲ್ಲ ಹಾಕೊಂಡ್ ಹೋದ್ರೆ ಜನ ಏನು ಜಯಮ್ಮನ್ ಜಂಬ ಬಂದ್ಬಿಟ್ಟೈತೆ ಅಂತಾರೆ. ಆಮೇಲೆ ಅಲ್ಪನ್ಗ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿನಾಗೆ ಕೊಡೆ ಹಿಡ್ದಿದ್ನಂತೆ ಅಂತಾರೆ. ಹಂಗಾಗಿ ನೆಕ್ಲೆಸ್ ನ ಎಲ್ಕನ ಹೋಗ್ ಬರತಕ್ಕೆ ಅಂದ್ರೆ ಫಂಕ್ಷನ್ ಇದ್ರೆ ಮಾತ್ರ ಹಾಕೊಂಡ್ರೆ ಒಳ್ಳೇದು ನೋಡು. ಹ್ಞೂ ಕಣ್ಲೆ ಸುಶೀಲಿ, ಈ ಸರೋಜಿ ಹೇಳ್ತಾರ ಸರಿಯಾಗೇ ಐತೆ. ಹ್ಞೂ, ನಾನು ನೆಕ್ಲೆಸ್ ಹಾಕೊಂಡ್ ಬರ್ಬೇಕಾದ್ರೆ ಊರಿನ ಜನ ಎಲ್ಲ ಒಳ್ಳೆ ದೆವ್ವ ನೋಡ್ದಂಗೆ ಪಿಳಿ ಪಿಳಿಂಗ್ ಬಿಟ್ಕೊಂಡು ನೋಡ್ತಾ ಇದ್ರು. ಹಿಂಗೆಲ್ಲ ನೋಡಿದ್ರೆ ನಂಗೆ ದೃಷ್ಟಿ ಆಗಲ್ಲ, ನೀನೇ ಹೇಳು. ಅದಕ್ಕೆ ಸರೋಜಿ ಹೇಳ್ದಂಗೆ ನೆಕ್ಲೆಸ್ ನಿನ್ ಮೇಲೆ ಬೀರುನಾಗ ಬೀಗ ಹಾಕ್ಬಿಟ್ಟು ಭದ್ರವಾಗಿ ಇಟ್ಬಿಟ್ಟು ಕೀನ್ ಮಾತ್ರ ಸಣ್ಣದಾಗೆ ಇಟ್ಕೊಂಡು ಓಡಾಡ್ತೀನಿ. ಅಯ್ಯೋ, ನಿನ್ ಮನೆ ಕಾಯುವಾಗ ಹೋಗ, ನಿನ್ ನೆಕ್ಲೆಸ್ನ ಒಡೆಯಕ್ ಸಂಚು ಮಾಡ್ತಾವಳೆ. ಎಲ್ಲ ಏನೇನ್ ಮಾಡ್ತೀನಿ, ಎಲ್ಲೆಲ್ಲಿ ಇಟ್ಕೊಂತೀನಿ ಅಂತ ಹೇಳ್ತಾ ಇದೀಯ ಅವಳ ಕೈಲಿ. ಹ್ಞೂ ಕಂಡೆ ಜಯಮ್ಮ, ನೀನ್ ಬುದ್ಧಿವಂತೆ ಅಂದ್ರೆ ಬುದ್ಧಿವಂತೆ ನೋಡು. ಈ ಸುಶೀಲಿಗೆ ಏನ್ ಗೊತ್ತಾಯ್ತಿದೆ, ಇನ್ಮೇಲೆ ಬೀರುನಾಗ ಭದ್ರವಾಗಿ ಹಾಕೊಂಡು ಬೀಗನ, ಆ ಬೀಗನ್ ಸೊಂಟದಾಗೆ ಇಟ್ಕೊಂಡು ಓಡಾಡು, ಇನ್ನೆಲ್ಲೂ ಇಟ್ಕೊಂಬೇಡ ಬೀಗನ. ಅಲ್ವಾ ಅಲ್ವೇನೆ ಸರೋಜಿ? ಇನ್ನು ಮ್ಯಾಕೆ ಯಾವ್ದನ ಫಂಕ್ಷನ್ ಇದ್ರೆ ಮಾತ್ರ ಹಾಕಂತೀನಿ, ಸುಮ್ ಸುಮ್ನೆ ಹಾಕಣಕ್ ಹೋಗಲ್ಲ. ಹ್ಞೂ ಹ್ಞೂ, ಹಂಗೆ ಮಾಡು. ಹ್ಞೂ, ಸುಮ್ ಸುಮ್ನೆ ಹಾಕೊಂಡ್ರೆ ಇವಳ್ಕೇನ್ ಇಷ್ಟೊಂದು ಕೊಬ್ಬು ಬಂದೈತೆ, ಇವಳ್ಕೇನ್ ಇಷ್ಟೊಂದು ದೌಲತ್ತು ಬಂದೈತೆ ಅಂತ ಮಾತಾಡ್ಕೊಂತಾರೆ ನಮ್ಮ ಹಳ್ಳಿ ಜನಗಳು. ಆದ್ರೂನು ಜಯಮ್ಮ, ಲೇ ಸುಶೀಲಿ, ನಾನು ಹೇಳ್ತಾ ಇದ್ದೀನಿ ತಾನೆ, ಜಯಮ್ಮ ಇಟ್ಕೊಂತಾಳೆ ಬೀರುನಾಗ, ನೀನೆ ಬಾಯಿ ಮುಚ್ಕೊಂಡಿದ್ರೆ ಸರಿ. ಅಯ್ಯೋ ಪಾಪ ಜಯಮ್ಮನ್ ಕತೆ ಏನಾಗ್ತೈತೋ ಏನೋ. ಹೌದು ಜಯಮ್ಮ, ಅವಾಗಿನೇ ಕೇಳೋಣ ಅನ್ಕೊಂಡೆ. ನಮ್ಮ ಮನೆತಾಗ ಇಷ್ಟ ದಿನ ಬಂದಿಲ್ಲ ನೀನು, ಅದೇನು ಇವತ್ತು ಸಡನ್ ಆಗಿ ಬಂದ್ಬಿಟ್ಟಲ್ಲ? ಯಾ, ನಂಗೂ ಒಂದ್ ತಿಂಗಳಿಂದ ಮನೆನಾಗೆ ಇದು ಇದು ಬೇಸತ್ತೋಗಿತ್ತು. ಹ್ಞೂ, ಇವತ್ತು ಹಂಗೆ ಓಡಾಡ್ಕೊಂಡ್ ಹೋಗೋಣ ಅಂತ ಬಂದೆ. ಹ್ಞೂ ಹೌದಾ, ಒಳ್ಳೆ ಕೆಲಸನ ಮಾಡ್ದೆ, ಪರವಾಗಿಲ್ಲ, ನಾವು ನೆನ್ಪಿದೀವಲ್ಲ. ಹ್ಞೂ, ಜಯಮ್ಮನ್ ನೆಕ್ಲೆಸ್ ಬಂದ್ಮೇಲೆ ನಮ್ಮನ್ನೆಲ್ಲ ಮರ್ತೋಗೋಳ ಅನ್ಕೊಂಡಿದ್ದೆ. ಹ್ಞೂ, ಹೆಂಗೋ ನೆನ್ಪಿಟ್ಕೊಂಡಿದ್ಯಾ, ಪರವಾಗಿಲ್ಲ ಬಿಡು.
ಅಯ್ಯೋ, ನೆಕ್ಲೆಸು ನೆಕ್ಲೆಸು, ಊರ್ನಾಗ ಯಾರ ಬಾಯಾಗ ನೋಡಿದ್ರು ನನ್ನ ನೆಕ್ಲೆಸ್ದೇ ಮಾತು. ಹ್ಞೂ ಹ್ಞೂ, ಅದ್ ನಿಜವೇ ಅನ್ನು. ಯಾರ ಬಾಯಲ್ಲಿ ನೋಡಿದ್ರು ಜಯಮ್ಮ ನೆಕ್ಲೆಸ್ದೇ ಮಾತು. ಸರಿ ಕಣ್ ಜಯಮ್ಮ, ನೀನ್ ಹೋಗು. ಬೀರು ಬೀಗ ಎಲ್ಲ ಭದ್ರವಾಗಿ ಐತೆ ತಾನೆ ನಿಂತವೆ? ಬೀಗ ಸರಿ ಇಲ್ಲ ಕಣೆ. ನನ್ ಗಂಡ ಜಗಳ ಮಾಡಿ ಕಾಸು ಕೊಟ್ಟಿಲ್ಲ ಅಂತ ಬೀರು ಬೀಗನೇ ಮುರ್ದಾಕೋನೆ. ಇನ್ನೇನ್ ಮಾಡೋದು, ಹಂಗೆ ಇಟ್ಬಿಟ್ಟು ಹಂಗೆ ಲಾಕ್ ಮಾಡ್ತೀನಿ. ಬೀಗ ಗೀಗ ಅಂತದ್ ಏನು ಇಲ್ಲ. ನಾಳೆ ಬೀಗದವ್ರನ್ನ ಕರ್ಸ್ಕೊಂಬಂದು ಲಾಕ್ ರೆಡಿ ಮಾಡಿಸ್ಬೇಕು. ಓಹೋ, ಇನ್ನು ಬೀಗ ರೆಡಿ ಮಾಡೋರು ನಾಳೆ ಬರೋದಾ? ನಾ ಇವತ್ತು ಸಾಯಂಕಾಲನೇ ಯಾಕೆ ಕೆಲಸ ಮುಗಿಸ್ತೀನಿ ಹೋಗು. ಏನಂದೆ? ಏನಿಲ್ಲ. ಬೇಗ ಬೇಗ ಬೀಗ ರೆಡಿ ಮಾಡಿಸ್ಕೊಂಬಿಡು. ಯಾರನ್ನೂ ನಂಬಂಗಿಲ್ಲ, ಯಾರನ್ನ ಬಂದು ಕದ್ಕೊಂಡು ಹೋಗ್ಬಿಟ್ಟಾರು ಅಂದೆ. <laughs> ನಮ್ಮನೆ ಅದು ಈ ಜಯಮ್ಮನ ಮನೆ ಕಳ್ತನ ಮಾಡಕ್ ಬರೋ ಕೆಪಾಸಿಟಿ ಯಾಕೂ ಇಲ್ಲ ಬಿಡು. ಲೇ ಜಯಮ್ಮ, ನಿನ್ ಮನೆ ನೆಕ್ಲೆಸ್ ಇವತ್ತು ಗೋತ ಹೊಡಿತೈತ್ ನೋಡು. ಸರಿ ಕಣ್ರಮ್ಮಿ, ನಾನು ಹೋಗಿ ನಾಳೆ ಎಂತಕ್ಕೆ, ಇವತ್ತೇ ಹೋಗ್ಬಿಟ್ಟು ಬೀಗ ರೆಡಿ ಮಾಡ್ಸೋರ್ನ ಕರ್ಕೊಂಬಂದ್ಬಿಡ್ತೀನಿ. ಕರ್ಕೊಂಬಂದು ಬೀಗ ರೆಡಿ ಮಾಡಿಸ್ತೀನಿ. ಹ್ಞೂ ಹ್ಞೂ ಸರಿ ಹೋಗು. ಹಂಗಂತ ನೆಕ್ಲೆಸ್ ಹಾಕೊಂಡೆ ಹೊಲ್ಟಿದ್ಯಾ? ಪೇಟೆಗೆಲ್ಲ ನೆಕ್ಲೆಸ್ ಏನಕ್ಕೆ ಹಾಕೊಂಡ್ ಹೋಗ್ತೀಯಾ? ಬಿಚ್ಬಿಟ್ಟು ಬೀರುನಾಗ ಇಟ್ಬಿಟ್ಟು ಹೋಗು. ನಿಜವೇ ಅಲ್ಲ, ಪೇಟೆಗೆಲ್ಲ ಹಾಕೊಂಡ್ ಹೋಗ್ಬಿಟ್ರೆ ಮೊದ್ಲೇ ಪೇಟೆನ ಕಳ್ರು ಜಾಸ್ತಿ. ಎಲ್ಲನ ಕತ್ತರಿಸ್ಬಿಟ್ರೆ ಬಿಚ್ಬಿಟ್ಟು ಬೀರುನಾಗ ಇಟ್ಬಿಟ್ಟು ಹೋಗ್ತೀನಂತೆ. ಹ್ಞೂ ಹ್ಞೂ ಹಂಗೆ ಮಾಡು. ಸರಿ, ನಾನೇನ್ ಬರ್ಲಿ? ಹ್ಞೂ ಕಣೆ ಜಯಮ್ಮ, ಹೋಗ್ಬಿಟ್ಟು ನಿಧಾನಕ್ಕೆ ಬಾ. ಏ ಸರೋಜಿ, ಆ ಜಯಮ್ಮ ನೋಡಿದ್ರೆ ಪಾಪ ಅನ್ಸ್ತೈತೆ. ಹೆಂಗೋ ಕುಡಿಕೊಂಡ ಪಾಡಿಕೊಂಡ ಒಂದ್ ನೆಕ್ಲೆಸ್ ಮಾಡಿಸ್ಕೊಂಡವಳೆ. ನಮ್ಗೆ ಯಾಕೆ ಬೇರೆಯವ್ರದ್ದು, ಸುಮ್ನೆ ಇದ್ಬಿಡೆ. ನೋಡೆ ಸುಶೀಲಿ, ಆ ಜಯಮ್ಮನ ಬಿಲ್ಡಪ್ ನಾನು ಬ್ರೇಕ್ ಹಾಕ್ಲೇಬೇಕು. ನೀನು ಬರ್ತಾ ಇದೀಯ, ನಾನು ಹೋಗ್ತಾ ಇದ್ದೀನಿ. ಇಬ್ರು ನಾಳೆ ಹಂಚ್ಕೊಂಡ್ ತಗೊಂತಾ ಇದೀವಿ ಅಷ್ಟೇ. ಬಂದ್ರೆ ಸರಿ, ಇಲ್ಲಾಂದ್ರೆ ಗೊತ್ತಲ್ಲ ಏನ್ ಮಾಡ್ತೀನಿ ಅಂತ. ಅಲ್ಲ ಕಣ್ಲೆ, ಆದ್ರೂ ಅವಳು ನನ್ ಗೆಳತಿ ಅಲ್ವೇನೆ? ಗೆಳತಿ ಅನ್ನೋದು ನಂಕೆ ನಿಂಕೆ ಇದ್ರೆ ಸಾಲದು, ಅವಳ್ಗೂ ಇರ್ಬೇಕು. ಅವಳ್ಕೊಂಚೂರನ ಐತಾ? ಇವತ್ ಸಾಯಂಕಾಲಕ್ಕೆ ಹೋಗ್ತಾ ಇದೀವಿ, ಬರ್ಬೇಕು ಅಷ್ಟೇ. ಅದ್ರ ಮೇಲೆ ಏನು ಮಾತಾಡಂಗಿಲ್ಲ. ಏನಾನ ಒಂದು ಮಾತು ಮಾತಾಡಿದ್ಯಾ ಅಂದ್ರೆ ಹೋಗ್ಬಿಟ್ಟು ಹಂಗೆ ಪಿಟಿಂಗ್ ಇಟ್ಬಿಡ್ತೀನಿ ನಾನು. ಹೆಂಗಿದ್ರು ಇವಾಗ ಜಯಮ್ಮ ಹೋಗ್ತಾಳೆ, ಅವಳ ಮನೆಯಿಂದ ಹೋಗೋದ್ನೇ ಕಾಯ್ಕೊಂಡಿದ್ದಾನ. ಅವಳ ಮನೆಯಿಂದ ಆಚೆಗೆ ಹೋದ ತಕ್ಷಣ ಅವ್ರ ಮನೆಗೆ ನುಗ್ಗದೆ ಇವತ್ತು. ರೆಡಿ ಆಗಿರು, ನಾನು ಹೋಗ್ಬಿಟ್ಟು ನಮ್ಮನೆ ಬೀಗ ಹಾಕೊಂಡ್ ಬರ್ತೀನಂತೆ. ಸರಿ, ಏನೋ ಮಾಡಮ್ಮ. ಆಹಾ, ನಾಳೆಯಿಂದ ನಾನು ಒಳ್ಳೆ ನೆಕ್ಲೆಸ್ ಹಾಕೊಂತಿರ್ಬೋದು. ಪಾಪ ಜಯಮ್ಮ, ಜಯಮ್ಮನ ಮನೆಗೆ ಹೆಂಗ್ ಕಳ್ತನ ಮಾಡೋದು? ಏನ್ ಬಿಲ್ಡಪ್ ಕೊಡ್ತಾಳೋ ಬಿಡ್ತಾಳೋ, ಹೆಂಗೋ ದುಡ್ಕೊಂಡು ಒಂದ್ ಮಾಡ್ಸ್ಕೊಂಡವಳೆ, ಅದ್ನ ಹೆಂಗ್ ನಾವು ಕದಿಯೋದು? ಇವಾಗ ಏನಾನ ಕದಿಯಕ್ ಬಂದಿಲ್ಲ ಅಂದ್ರೆ ನನ್ನ ಮ್ಯಾಗಿಲ್ದವೆಲ್ಲ ಉಲ್ಡಚ್ಬಿಡ್ತಾಳೆ ಊರವ್ರಿಗೆಲ್ಲ. ಏನ್ ಮಾಡೋದು ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ.